ಹಳೇ ಕಾಲದ ಕಟ್ಟಡ, ನೋ ಬಿಲ್ಡಿಂಗ್ ಸೇಫ್ಟಿ. ನೋಡಿ, ಕೆಳಗೆ ಸಪೋರ್ಟ್ ಕೊಟ್ಟಿದ್ದಾರೆ, ಸಪೋರ್ಟ್ ಕೊಟ್ಟಿದ್ದಾರೆ. ಇದು ಆ್ಯಕ್ಚುಲಿ ಎಕ್ಸ್ಪೈರ್ ಆಗಿದೆ, ಆದರೂ ಕೂಡ ಇದರಲ್ಲೇ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಹಳೆಯ ಕಾಲದ್ದು, ಎಷ್ಟು ವರ್ಷ ಆಗಿರ್ಬೇಕು, ಅದರಲ್ಲೂ ಅಂಗಡಿ ಮಾಡ್ತಾ ಇದ್ದಾರೆ. ಗೌರೀಶ ಕಾಯ್ಕಿಣಿ ಓಣಿ, ಮಣಿಭದ್ರಾ ದೇವಸ್ಥಾನಕ್ಕೆ ದಾರಿ ನೋಡೋಣ. ದಾರಿ ತುಂಬ ಕಿರಿದಾಗಿದೆ. ಎಲ್ಲ ಸ್ಥಿತಿ ನೋಡಿದರೆ ನಾಳೆನೇ ಬೀಳಂಗಿದೆ, ಆದರೂ ಇದರಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕೆಲವು ಕಡೆ ದೇವಸ್ಥಾನ ಜೀರ್ಣೋದ್ಧಾರ ನಡೀತಾ ಇದೆ. ಇದು ಮುಖ್ಯ ದೇವಸ್ಥಾನದ ಹೊರಗಿನ ಪ್ರಾಂಗಣ, ಜೀರ್ಣೋದ್ಧಾರ ಕೆಲಸ ನಡೀತಾ ಇದೆ. ಇಲ್ಲಿಯ ಮನೆಗಳೇ ತುಂಬ ವಿಚಿತ್ರ, ತುಂಬ ತುಂಬ ಹಳೇ ಮನೆಗಳು, ಹೆಚ್ಚು ಕಮ್ಮಿ 100-150 ವರ್ಷದ ಮೇಲ್ಪಟ್ಟ ಮನೆಗಳು ಇಲ್ಲಿರೋದು. ಆದರೆ ಹೊರಗಡೆ ಕೆಲವು ಕಡೆ ಸ್ವಲ್ಪ ಹಾಗೆ ಆಲ್ಟ್ರ್ ಮಾಡಿಸ್ಕೊಂಡಿದ್ದಾರೆ, ಸ್ವಲ್ಪ ರಿಪೇರಿ ಮಾಡಿ. ಇದು ನೋಡಿ, ಈ ಮನೆ ತುಂಬ ಹಳೇದು. ಕೆಳಗಡೆ ಯಾವ ರೀತಿ ಸಪೋರ್ಟ್ ಕೊಟ್ಕೊಂಡಿದ್ದಾರೆ, ಹೊಸದಾಗಿ ಸಪೋರ್ಟ್ ಕಟ್ಕೊಂಡಿದ್ದಾರೆ ಹಳೆಯ ಮನೆಗೆ. ಎಲ್ಲ ಮರದಿಂದ ಉಪಯೋಗಿಸಿರೋಂಥದ್ದೇ ಜಾಸ್ತಿ. ಒಳಗಡೆ ಹೋದರೆ ಒಂದು ಕ್ರಿಕೆಟ್ ಆಟ ಆಡ್ಬೋದು, ಅಷ್ಟು ದೊಡ್ಡದಾಗಿರ್ತಾವೆ ಮನೆಗಳು ಕೂಡ. ಆದರೆ ಯಾರ ಮನೆಗೂ ಹೋಗ್ಲಿಕ್ಕಾಗಲ್ಲ, ಹಾಗೆ ಹೊರಗಿಂದನೇ ನೋಡಬೇಕಷ್ಟೆ. ಓಣಿಗಳೆಲ್ಲ ತುಂಬ ಚಿಕ್ಕವು, ಟ್ರಾಫಿಕ್ ಜಾಮು, ಒಂದು ಗಾಡಿ ಹೋಗ್ಲಿಕ್ಕೂ ಕಷ್ಟ. ಆದರೆ ಇದರಲ್ಲಿ ಆಪೋಸಿಟ್ ಕೂಡ ಬರ್ತಾ ಇದ್ದಾವೆ. ಈ ದೇವಸ್ಥಾನವನ್ನು ರಾಮಾಪುರದ ಮಠಕ್ಕೆ ವಹಿಸಲಾಗಿತ್ತು. ನಂತರ ಅದು ತುಂಬ ಗಲಾಟೆ ಆಗಿರೋಂಥ ವಿಷಯ ಎಲ್ರಿಗೂ ಗೊತ್ತಿದೆ. ಮತ್ತು ಅದನ್ನು ಸರ್ಕಾರ ವಶಪಡಿಸ್ಕೊಂಡಿದೆ. ಹಾಗಾಗಿ ಈ ವ್ಯವಸ್ಥೆ. ಗೋಕರ್ಣ ಮುಖ್ಯ ರಸ್ತೆಯ ಸ್ಟ್ರೀಟ್ ವಾಕ್ ಮಾಡೋಣ. ರಸ್ತೆ ಎರಡೂ ಪಕ್ಕದಲ್ಲಿ ತುಂಬ ಹಳೆಯ ಕಾಲದ ಮನೆಗಳು, ಈಗಲೂ ಹಾಗೇನೆ ಉಳಿಸ್ಕೊಂಬಂದಿದ್ದಾರೆ. ಮರಗಳನ್ನು ಉಪಯೋಗಿಸ್ಕೊಂಡು ಹೆಚ್ಚಾಗಿ ಇಲ್ಲಿ ಮನೆ ನಿರ್ಮಾಣ ಮಾಡಿದ್ದಾರೆ. ಪ್ರತಿಯೊಂದು ಮನೆ ಮುಂದೆ ಕೂಡ ಪಡಸಾಲೆ ಇರುತ್ತೆ, ಆದರೆ ವಾಣಿಜ್ಯಕ್ಕಾಗಿ ಎಲ್ಲ ಒಂಥರ ಮಳಿಗೆ ಥರ ಮಾಡ್ಕೊಂಡಿದ್ದಾರೆ ಪಡಸಾಲೆಗಳನ್ನೆಲ್ಲ. ಇನ್ನು ಕೆಲವೇ ವರ್ಷಗಳು ಹೋದರೆ ಈ ಥರ ಮನೆಗಳು ನೋಡ್ಲಿಕ್ಕೆ ಕೂಡ ಸಿಗೋದಿಲ್ಲ.
ಕೆಳಗಡೆ ಎಲ್ಲ ಆಲ್ಟ್ರ್ ಮಾಡ್ಕೊಂಡು ಒಂಥರ ಮಳಿಗೆಗಳು ಮಾಡ್ಕೊಂಡಿದ್ದಾರೆ ಎಲ್ಲ ಮನೆಗಳ ಮುಂದೆ ಕೂಡ. ಇದಂತೂ ತುಂಬ ಚೆನ್ನಾಗಿದೆ. ಮನೆಗಳು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ, ಆದರೆ ಎಲ್ಲ ಶಿಥಿಲಾವಸ್ಥೆಯಲ್ಲಿದೆ. ಅದು ಯಾವಾಗ ಆಲೇ ಎಕ್ಸ್ಪೈರಿ ಆಗಿದೆ, ಅದು ಯಾವಾಗ ಬೇಕಾದರೂ ಅದು ಬೀಳ್ಬೋದು, ಕೊಲ್ಯಾಪ್ಸ್ ಆಗ್ಬೋದು. ಆದರೂ ತುಂಬ ಕಡೆ ಇದೇ ಥರ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಲಿಗೆ ಬಾಗಿಲು ನೋಡಿ, ಹಲಿಗೆ ಬಾಗಿಲು. ಮೊದಲು ಈ ಥರದ ಮನೆಗಳು ದೊಡ್ಡಪೇಟೆ, ಚಿಕ್ಕಪೇಟೆಯಲ್ಲಿ ನೋಡಿದ್ವಿ ಅಂತ ಕಾಣುತ್ತೆ. ಈ ಕೊನೆಗಿರೋ ಕಂಬ ಯಾವ ಥರ ಸಪೋರ್ಟ್ ಕೊಟ್ಟಿದ್ದಾರೆ ನೋಡಿ. ಒಂದಾನೊಂದು ಕಾಲದಲ್ಲಿ ವೈಭವದ ಮನೆಗಳು ಇವೆಲ್ಲ.